ಕಣ್ಮರೆಯಾಗಿದ್ದ ಬಾಲಕನೊಬ್ಬ ನದಿ ಬದಿಯಲ್ಲಿ ಶವವಾಗಿ ಪತ್ತೆಯಾದ ಘಟನೆ ಹಲವು ಸಂಶಯಗಳನ್ನು ಮೂಡಿಸಿದೆ. ಈತನ ಜೊತೆಗೆ ಈಜಲು ಹೋದ ಸಂಬಂಧಿ ಯುವಕನ ಬಗ್ಗೆ ಮೃತ ಬಾಲಕನ ಮನೆಯವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಜೊತೆಗಿದ್ದ ಯುವಕನ ವರ್ತನೆಯೂ ಕೂಡ ಸಂಶಯಾಸ್ಪದವಾಗಿದ್ದು, ಈ ಸಾವಿನ ಬಗ್ಗೆ ಹಲವು ಅನುಮಾನಗಳು ವ್ಯಕ್ತವಾಗುತ್ತಿದೆ.
ಶ್ರೀಶಾಂತ್ ಶೆಟ್ಟಿ ಹಿರಿಯಡ್ಕ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿ ಕಲಿಯುತ್ತಿದ್ದ ವಿದ್ಯಾರ್ಥಿ. ನವೆಂಬರ್ ಒಂಬತ್ತರಂದು ಈತ ಅಜ್ಜಿ ಮನೆಯಿಂದ ಕಾಣೆಯಾಗಿದ್ದಾನೆ. ನವೆಂಬರ್ ಹತ್ತಕ್ಕೆ ಈತನ ಶವ ಸಮೀಪದ ಮಡಿಸಾಲು ಹೊಳೆಯ ತೀರ ಪ್ರದೇಶದಲ್ಲಿ ಪತ್ತೆಯಾಗಿದೆ. ಈತನ ಜೊತೆಗಿದ್ದ ಯುವಕ ನವೀನ್ ಈ ಸಾವಿನ ವಿಚಾರವನ್ನ ಮುಚ್ಚಿಟ್ಟಿರುವುದು ಹಲವು ಸಂಶಯಗಳಿಗೆ ಎಡೆಮಾಡಿದೆ. ಪೇಡೂರು ಪೇಟೆಗೆ ತಂದೆಯ ಜೊತೆ ದ್ವಿಚಕ್ರ ವಾಹನದಲ್ಲಿ ಹೋಗಿದ್ದ ಶ್ರೀಶಾಂತ್ ಅಲ್ಲೇ ಸಮೀಪದ ಅಲಂಗಾರಿನಲ್ಲಿರುವ ಅಜ್ಜಿಯ ಮನೆಗೆ ಒಬ್ಬನೇ ಹೋಗಿದ್ದ. ಸಂಬಂಧಿ ಯುವಕ ನವೀನ್ ಎಂಬಾತನ ಒತ್ತಾಯದ ಮೇರೆಗೆ ಮಡಿಸಾಲು ಹೊಳೆಯಲ್ಲಿ ಈಜಲು ಹೋಗಿದ್ದ. ಸಾಕಷ್ಟು ಸಮಯ ಕಳೆದ್ರೂ ಮಗ ಮನೆಗೆ ಬರದನ್ನ ಗಮನಿಸಿ ಗಾಬರಿಗೊಂಡ ತಾಯಿ ನವೀನನಿಗೆ ಕರೆ ಮಾಡಿದಾಗ ಆತ ಏನು ಗೊತ್ತಿಲ್ಲದಂತೆ ವರ್ತಿಸಿದ್ದ. ರಾತ್ರಿಯಾದರೂ ಮಗ ಮನೆಗೆ ಬರದೆ ಇದ್ದುದನ್ನ ಗಮನಿಸಿದ ತಂದೆ ತಾಯಿ ಊರ ಹುಡುಗರ ನೆರವು ಪಡೆದು ಎಲ್ಲಾ ಕಡೆ ಹುಡುಕಾಡಿದ್ರು. ಮಗ ಎಲ್ಲೂ ಪತ್ತೆಯಾಗದೆ ಹೋದಾಗ ಹಿರಿಯಡ್ಕ ಠಾಣೆಗೆ ದೂರು ಕೊಟ್ಟರು. ಮರುದಿನ ಈಜಲು ಹೋಗಿದ್ದ ನದಿ ತೀರದಲ್ಲೇ ಶ್ರೀಶಾನ್ನ ಶವ ಪತ್ತೆಯಾಗಿದೆ.
ಮನೆಗೆ ಹೋದವನು ಇವನು ವಾಪಸ್ ನನಗೆ ಫೋನ್ ಮಾಡಿದ, ನನ್ನ ಮಗ, ಪಪ್ಪ ಅವನು ನವೀನ ನನ್ನನ್ನು ಕರಿತಿದ್ದಾನೆ, ನಾನು ಹೋಗುದಾ? ಆದರೆ ಇಲ್ಲಿಗೆ ತಡ ತಡ ಆಗ್ತದಲ್ಲ, ನಾನು ಹೋಗಿ ಬರ್ತೇನೆ ಅವನೊಟ್ಟಿಗೆ ಅಂದ. ಆಯಿತು, ನೀನು ಹೋಗು, ಹೋಗಿ ಬೇಗ ಬಾ ಅಂತ ಹೇಳಿದೆ. ಮಗನನ್ನು ಹುಡುಕಲಿಕ್ಕೆ ಗಾಡಿ ಕೇಳಿದ್ದು, ಅವನು ಗಾಡಿ ಕೊಡಲಿಲ್ಲ. ನಾನು ಬದಿ ಮನೆ ಹತ್ರ ಗಾಡಿ ತಗೊಂಡು ಮತ್ತೆ ಹೋಗಿದ್ದು ಹೋಗಿದ್ದು ನಾನು, ನನ್ನ ತಂದೆ, ನನ್ನ ಹೆಂಡತಿ, ತಮ್ಮ ಎಲ್ಲ ಒಟ್ಟಾಗಿ ಹೋದವು. ಅಲ್ಲಿ ಹೊಳೆದ ಅಲ್ಲಿ ಹೋಗುವಾಗ ಗಾಡಿ ಇರಲಿಲ್ಲ. ನನ್ನ ಕನ್ಪಿಟ ಸತಿ ಇವನು ಅಂದರೆ ಗಾಡಿ ತಗೊಂಡೇ ಇವನು ಹೋಗಿರ್ಬೇಕು ಎಲ್ಲಾದರೆ. ನಾನು ಅವನ ಮೇಲೆ ವಿಶ್ವಾಸ ಮಾಡಿಲ್ಲ, ಏನು ಅಂತ ಹುಡುಗ ಅಲ್ಲ ಅಂತ. ಅದರಂತ ನನ್ನನ್ನು ಮನೆಯವ್ರ ತನಕ ಬಿಟ್ಟ. ಅದ್ರ ಮೇಲೆ ಮಾರನೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಯಿತು, ಅಲ್ಲಿ ಏನು ಹೇಳಲಿಲ್ಲ. ಮಾರನೇ ದಿವಸ ಬಾಡಿ ಸಿಕ್ಕಿದ ಮೇಲೆ ಅವನು ಬೇರೆ ನಮ್ಮೊಟ್ಟಿಗಿದ್ದವರೆಲ್ಲಗೆ ಹೋಗಿ ನನ್ನ ಹೆಂಡತಿ ತಮ್ಮ ಹೋಗಿ ಕೇಳಿದ ಅವನ ಹತ್ರ, ಏನು ಮಾರ ಈಗ ಏನು ಏನಿದ್ದರೂ ಸತ್ಯ ಹೇಳು ನೀನು, ಪೋಸ್ಟ್ ಮಾಡೋ ರಿಪೋರ್ಟ್ ಬಂದ ಮೇಲೆ ನಿಮ್ಮನ್ನು ಬಿಡಲಿಕ್ಕಿಲ್ಲ. ಆಗ ಇವನು ಅಣ್ಣನ ಹತ್ರ ತಮ್ಮ ವಾಪ ವಾಪಸ್ ಕೇಳಲಿಕ್ಕೆ ಹೋದ. ಕೇಳಲಿಕ್ಕೆ ಹೋದಾಗ ಎಂತಾಯಿತು, ಏನು ಹೇಳು ಮಾರೆ ಅಣ್ಣ ಅಂತ. ಮತ್ತು ಬಂದು ಪೊಲೀಸ್ನವ್ರ ಎದುರುಗಡೆನೇ ಹೇಳಿದ, ಹೌದು ಸ್ನಾನ ಮಾಡಲಿಕ್ಕೆ ಹೋಗಿದ್ದ, ಹೌದು ನಾವು ಬಂದರೆ ಅವನು ಮುಂದೆ ಮುಂದೆ ಹೋದ, ಮುಳುಗಿದ, ನಾನು ಅದಕ್ಕೆ ಹೆದರಿ ಬಿಟ್ಟು ಬಂದೆ ಅಂತ ಹೇಳಿದ. ಅದರ ನಂತರ ಗಾಡಿ ಹುಡುಕಿ ಇವರು ಪೊಲೀಸ್ನವರೆಲ್ಲ ಇಲ್ಲಿ ಬಂದು ನೋಡುವಾಗ ಗಾಡಿ ಇದೆಲ್ಲ ತಂದು ಇದು ಹೊಂಡೊಳಗೆ ಹಾಕಿ ಎಲ್ಲ ಹುಲ್ಲು ಹಾಕಿ ಎಲ್ಲ ಮುಚ್ಚಿಟ್ಟಿದ್ದಾನೆ.
ಮಗನ ಸಾವಿನ ಆಘಾತದಲ್ಲಿ ಮನೆಯವರು ಕುಗ್ಗಿ ಹೋಗಿದ್ರು. ಈಜಲು ಕರೆದುಕೊಂಡು ಹೋಗಿದ್ದ ನವೀನ್ ಈ ಸಾವಿನ ವಿಚಾರವನ್ನ ಮುಚ್ಚಿಟ್ಟಿದ್ದ. ಶ್ರೀಶಾಂತ್ ಈಜಲು ಹೋದ ನಂತರ ನಾನು ವಾಪಸ್ಸು ಬಂದಿದ್ದೆ ಎಂದು ಸುಳ್ಳು ಹೇಳಿದ್ದ. ಶ್ರೀಶಾಂತ್ ತೆಗೆದುಕೊಂಡು ಹೋಗಿದ್ದ ದ್ವಿಚಕ್ರ ವಾಹನವನ್ನ ನದಿ ಬದಿಯ ನಿರ್ಜನ ಪ್ರದೇಶದಲ್ಲಿ ಅಡಗಿಸಿಟ್ಟು ನಂತರ ಮರುದಿನ ತನ್ನ ಮನೆಯವರ ನೆರವಿನೊಂದಿಗೆ ಪ್ರತ್ಯೇಕ ಸ್ಥಳದಲ್ಲಿ ಹೂತು ಹಾಕಿದ. ಶವ ಪತ್ತೆಯಾಗುತ್ತಿದ್ದಂತೆ ನವೀನನ ಈ ಕರಾಮತ್ತು ಬಯಲಾಗಿತ್ತು. ಗಾಬರಿಯಿಂದ ನಾನು ಹೀಗೆ ಮಾಡಿದೆ ಎಂದು ಆತ ತಪ್ಪು ಒಪ್ಪಿಕೊಂಡ. ಆದರೆ ಆತನ ವರ್ತನೆ ಕಂಡಾಗ ನಂಬುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಶ್ರೀಶಾನ್ ಮನೆಯವರಿಗೆ ನವೀನನ ಮೇಲೆ ಸಂಶಯ ಮೂಡಿದ್ದು ಆತನನ್ನ ಬಂಧಿಸುವಂತೆ ಪೊಲೀಸರನ್ನ ಒತ್ತಾಯಿಸಿದ್ದಾರೆ.
ಒತ್ತಾಯ ಮಾಡ್ತಿದ್ನಂತೆ. ಆದ್ರೂ ನಾನು ಬೆಳಿಗ್ಗೆ ನಾವು ಇಲ್ಲಿ ಜ್ವರ ಬಂತು ಮರುದಿವಸ ಇವಳಿಗೆ, ಮಗಳಿಗೆ ಮಗಳಿಗೆ ಜ್ವರ ಅಂತ ನಾನು ಅಲ್ಲಿ ಬಿಟ್ಟು ಬಂದೆ.
ಇಲ್ಲಾಂದ್ರೆ ಹೋಗ್ತಿದ್ದವಳು.
ನಾವು ಇಬ್ರು ಬಂದ್ವಿ. ಅಯ್ಯೋ, ಬರ್ಲಿಕ್ಕೆ ಮನಸ್ಸಿರ್ಲಿಲ್ಲ, ಒತ್ತಾಯದಿಂದ ಕರ್ಕೊಂಡು ಬಂದೆ ಹೋದ ಅದು ಸಂಡೆ. ಮತ್ತೆ ಮಗಳನ್ನು ಒಮ್ಮೆ ಕರೆದಿದ್ದ ಅವನು, ಈ ಕಾಲೇಜಿಗೆ ಹೋಗುವಾಗ ಬೆಳಿಗ್ಗೆನೆ, ನನ್ನ ನನ್ನ ಅಕ್ಕ ಬಂದಿದ್ದಾರೆ, ನೀನ್ ಬಾ, ನಾವು ಕೂಡ್ಲಿ ಅಲ್ಲಿ ಹೆಬ್ರಿ ಹೆಬ್ರಿ ಹೋಗುವ, ಅಮ್ಮ ಇಂಚೆ ಇಂಚೆ ಹೇಳ್ತಿದ್ದಾರೆ ಹೋಗುದು, ಹೋದ್ರೆ ಜಾಗ್ರತೆ, ಕಾಲೇಜಿಗೆ ಹೋಗು ನೀನು ಅಂದೆ.
ಇದೊಂದು ಕೊಲೆ ಪ್ರಕರಣ ಎಂದು ಮನೆಯವರಿಗೆ ಸಂಶಯವಿದೆ. ಆದ್ರೆ ಯಾವ ಕಾರಣಕ್ಕೆ ಕೊಲೆ ಮಾಡಿರಬಹುದು ಎನ್ನುವ ಬಗ್ಗೆ ಸ್ಪಷ್ಟತೆ ಇಲ್ಲ. ಪೊಲೀಸರು ನವೀನನನ್ನ ತನಿಖೆಗೆ ಒಳಪಡಿಸಿದ್ದು, ನೀರಿಗೆ ಇಳಿದ ಶ್ರೀಶಾನ್ ಈಜಲು ಸಾಧ್ಯವಾಗದೆ ಸತ್ತಿದ್ದಾನೆ. ಈ ವಿಚಾರ ತಿಳಿದು ಗಾಬರಿಯಿಂದ ನಾನು ಅಲ್ಲಿಂದ ಪರಾರಿಯಾಗಿ ವಾಹನವನ್ನ ಬಚ್ಚಿಟ್ಟಿದ್ದೆ ಎಂದು ತಪ್ಪು ಒಪ್ಪಿಕೊಂಡಿದ್ದಾನೆ. ಆತನು ಕೊಲೆ ಮಾಡಿಲ್ಲ ಎಂದು ಹೇಳುತ್ತಿದ್ದಾನಾದ್ರೂ ಊರವರಿಗೆ ಆತನ ಮೇಲೆ ಸಂಶಯವಿದೆ. ಬಾಲಕ ನೀರಿಗೆ ಬಿದ್ದಾಗ ಆಸುಪಾಸಿನವರನ್ನ ಕರೆದಿದ್ರೆ ಜೀವ ಉಳಿಯುತ್ತಿತ್ತು ಅನ್ನೋದು ಊರವರ ಅಭಿಪ್ರಾಯ. ಪೊಲೀಸರು ಮರಣೋತ್ತರ ಪರೀಕ್ಷೆ ವರದಿಯ ನಿರೀಕ್ಷೆಯಲ್ಲಿದ್ದಾರೆ. ಮೇಲ್ನೋಟಕ್ಕೆ ನವೀನ್ ಕೊಲೆ ನಡೆಸಿರುವುದು ಕಂಡು ಬಂದಿಲ್ಲವಾದ್ರೂ ವೈಜ್ಞಾನಿಕ ವರದಿ ಆಧಾರದಲ್ಲಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ.